ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಸೂರಪುರ ಶಾಸಕರಾದ ದಿವಂಗತ ರಾಜವೆಂಕಟಪ್ಪ ನಾಯಕ ಅವರ ಅಂತಿಮ ದರ್ಶನ ಪಡೆದು ಮಣಿಪಾಲ್ ಆಸ್ಪತ್ರೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು ನಾಲ್ಕನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ ರಾಜಕೀಯದಲ್ಲಿ ಭಾಳ ಸಂಭವಿತ ಯಾವಾಗಲೂ ಕೂಡ ಒಂದು ಭೇಟಿಯಾದಾಗೆಲ್ಲ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಜನರ ಸಮಸ್ಯೆಗಳ ಬಗ್ಗೆ ಯಾವಾಗಲೂ ಕೂಡ ತೆಗೆದುಕೊಳ್ಳುವ ವಿಶೇಷವಾಗಿ ನೀರಾವರಿ ಬಗ್ಗೆ ಎಲ್ಲ ಹೆಚ್ಚು ಮಾತನಾಡಿದ ಅವರು ಬಾರಿ ಶೋತಾಗಲೂ ಕೂಡ ಜನರನ್ನ ಅವರು ಓದಿದ್ದೀನಿ ಅಂತೇಳಿ ಯಾವತ್ತೂ ಕೂಡ ಜನರ ಮಾತು ಕೇಳಿದ್ರು ಅಂದರೆ ಸ್ವಂತ ಒಬ್ಬ ಜನಪರವಾದಂಥ ಕಾಳಜಿ ಇದ್ದಂಥ ರಾಜಕಾರಣಿ ಇವತ್ತು ನಮ್ಮ ತಾನೇ ಚೇರ್ಮನ್ ಒಂದು ಎರಡು ಮೂರು ಹೌಸಿಂಗ್ ಹಿಂದೆ ಚಾರ್ಜ್ ತಗೊಂಡಿದ್ದಾರೆ ವೀರ್ ಹೌಸಿಂಗ್ ಕಾರ್ಪೋರೇಷನ್ ಚೇರ್ಮನ್ ಆಗಿದ್ದ ಅವರು ಇಷ್ಟು ಬೇಗ ನಮ್ಮನ್ನೆಲ್ಲ ಅಗಿಸ್ತಾರೆ ಅಂತಕ್ಕಂಥ ಅನಿಸಿಕೆ ನಮಗೆ ಗೊತ್ತಾಗಿದೆ ನಿರೀಕ್ಷೆ ಇದ್ದು ನಾನು ನಿನ್ನೆ ತಲೆ ಬಂದಿದ್ದೆ ಆಸ್ಪತ್ರೆ ನಿನ್ನೆ ಸ್ವಲ್ಪ ರಿಕವರ್ ಮೊನ್ನೆ ರಾತ್ರಿ ರಿಕವರ್ ಆಗಿತ್ತು ಮೊನ್ನೆ ರಾತ್ರಿ ಆಗಿತ್ತು ನಮ್ಮ ಡಿ ಕೆ ಸಿ ಟೀಕೆ ಚೆನ್ನಾಗಿ ಮಾಡ್ತಕ್ಕಂಥ ಆದರೆ ನಿನ್ನೆ ಮತ್ತೆ ಅನ್ಕಾನ್ಸಿ ಸರ್ಕಾನ್ಸಿ ನಾನು ನಿನ್ನೆ ಬಂದಿದ್ದ ಅವರು ದ ಪರಿಸ್ಥಿತಿ ಇರಲಿಲ್ಲ ಏನೇ ನೋಡ್ಕೊಂಡು ಹೋಗಿದ್ದೆ ಆದರೆ ಇಷ್ಟು ಏನೇ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇತ್ತು ಆದರೆ ದುರದೃಷ್ಟ ಅವರು ಅವರ ಆತ್ಮಶಾಂತಿ ಅಂತೇಳಿ ನಾನು ಪ್ರತಿ ಮಾಡ್ತೇನೆ ಅವರ ಅವರ

चर्चे यादगि जिले सुर्पूर् कॉन्स्टिट्यून ना ना गंटे अंत्यक्रिय